ಗುಣಮಟ್ಟದ ಬಿತ್ತನೆ ಬೀಜಗಳಿಗೆ ಕೊರತೆ ಇಲ್ಲ. ಸೋಮವಾರದಿಂದ ಕೃಷಿ ಇಲಾಖೆಯಲ್ಲಿ ಬಿತ್ತನೆ ಬೀಜಗಳು ಲಭ್ಯ. ಮುಂಡರಗಿ ತಾಲೂಕಿನ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ತಹಶೀಲ್ದಾರ್ ಪಿಎಸ್ ಯರಿಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಕೃಷಿ ಇಲಾಖೆ ವತಿಯಿಂದ ಬಿತ್ತನೆ ಬೀಜ ಹಾಗೂ ಗೊಬ್ಬರದ ಕುರಿತು ರೈತ ಸಂಘದ ಜೊತೆ ಸಭೆ ಮಾಡಿದ್ದು, ಈ ಸಂದರ್ಭದಲ್ಲಿ ಮಾತನಾಡಿದ ಕೃಷಿ ಸಹಾಯಕ ನಿರ್ದೇಶಕರಾದ ಪ್ರಾಣೇಶ್ ಹಾದಿಮನಿಯವರು, ಮುಂಡರಗಿ ತಾಲೂಕಿನಲ್ಲಿ ಮುಂಗಾರು ಮಳೆ ಉತ್ತಮವಾಗಿದ್ದು, ವಾಡಿಕೆಯಂತೆ 86 ಎಂಎಂ ಮಳೆಯಾಗಬೇಕಿತ್ತು. ಆದರೆ ಈಗ 160 ಮಿಲಿಯನ್ ಮಳೆಯಾಗಿದ್ದು, ಶೇಕಡ 100ರಷ್ಟು ಹೆಚ್ಚಿನ ಮಳೆಯಾಗಿದ್ದು, ಹೀಗಾಗಿ ರೈತರಿಗೆ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಕೃಷಿ ಇಲಾಖೆಯಿಂದ ಸರಬರಾಜು ಮಾಡಿದ್ದು, ಸೋಮವಾರದಿಂದ ಇಲಾಖೆಯಲ್ಲಿ ಬಿತ್ತನೆ ಬೀಜಗಳು ಲಭ್ಯವಾಗುತ್ತವೆ. ಈ ಬಾರಿ ತಾಲೂಕಿನಲ್ಲಿ 51,360 ಹೆಕ್ಟೇರ್ ಭೂಮಿ ಬಿತ್ತನೆ ಗುರಿಯನ್ನ ಹೊಂದಿದ್ದು, ಈಗಾಗಲೇ ಇಲಾಖೆ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದು, ರೈತರು ಬಿತ್ತನೆ ಮಾಡುವ ವೇಳೆ ಡಿಎಪಿ ಗೊಬ್ಬರದ ಬದಲಾಗಿ ಕಾಂಪ್ಲೆಕ್ಸ್ ಗೊಬ್ಬರ ಬಳಕೆ ಮಾಡಿ ಹೆಚ್ಚಿನ ಇಳುವರಿ ಪಡೆದುಕೊಂಡು ಮಣ್ಣಿಗೆ ಫಲವತ್ತತೆ ನೀಡಬೇಕಾಗಿದೆ. ಎಲ್ಲಾ ರೈತರು ಕಾಂಪ್ಲೆಕ್ಸ್ ಬಳಕೆ ಮಾಡಬೇಕು. ಜೊತೆಗೆ ರೈತರಿಗೆ ಒಂದು ಮುಂಜಾಗೃತೆ, ಯಾರೂ ಕೂಡ ಖುಲ್ಲಾ ಬೀಜಗಳನ್ನ ಖರೀದಿ ಮಾಡಬಾರದು ಹಾಗೂ ಅನಧಿಕೃತ ಮಾರಾಟಗಾರರ ಹತ್ತಿರ ಬೀಜಗಳನ್ನು ಖರೀದಿಸದೆ ಅಧಿಕೃತ ಮಾರಾಟಗಾರರ ಹತ್ತಿರ ಬಿಲ್ ಜೊತೆ ಬೀಜ ಖರೀದಿಸಬೇಕು. ಹಾಗೆ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಎಲ್ಲಾ ಬಿತ್ತನೆ ಬೀಜಗಳ ಎಂಆರ್ಪಿ ದರವನ್ನ ಹಚ್ಚಲಾಗಿದ್ದು, ಹೆಚ್ಚಿನ ಬೆಲೆ ನೀಡಬಾರದೆಂದು ರೈತರಲ್ಲಿ ಕೇಳಿಕೊಂಡರು. ಈ ಸಂದರ್ಭದಲ್ಲಿ ರೈತ ಸಂಘದ ಎಲ್ಲಾ ಮುಖಂಡರುಗಳು ಹಾಗೂ ತೋಟಗಾರಿಕೆ ಇಲಾಖೆಯ ನಿರ್ದೇಶಕರು ಹಾಗೂ ವಿವಿಧ ಅಧಿಕಾರಿಗಳು ಉಪಸ್ಥಿತರಿದ್ದರು.
4 ದಿನ ಒಳ್ಳೆ ಹವಾಮಾನ ಇಲಾಖೆಯಿಂದ ನಮಗೆ ಇನ್ನೂ ಮಳೆ ಆಗುವ ಒಂದು ಸೂಚನೆಯನ್ನು ಸಹ ನಮಗೆ ಇದೆ. ಹಾಗಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ನಾವು ಟೋಟಲ್ 51,360 ಹೆಕ್ಟರ್ ನಾವು ಬಿತ್ತನೆ ಗುರಿಯನ್ನು ಹೊಂದಿದ್ದೀವಿ. ನಮ್ಮ ಭಾಗದಲ್ಲಿ ಪ್ರಮುಖ ಬೆಳೆಗಳಂದರೆ ಮೆಕ್ಕೆಜೋಳ, ಹೆಸರು, ಭತ್ತ, ಶೇಂಗಾ ಮತ್ತು ಸೂರ್ಯಕಾಂತಿ, ಇವು ಪ್ರಮುಖ ಬೆಳೆಗಳು. ಇವನ್ನು ಬಿಟ್ಟು ಇನ್ನುಳಿದಂಥ ಬೆಳೆಗಳನ್ನು ಈಗ ಹತ್ತಿ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಸ್ವಲ್ಪ ಪ್ರಮಾಣದಲ್ಲಿ ಈ ಬೆಳೆಗಳನ್ನು ಸಹ ನಾವು ಬೆಳೀತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಮಗೆ 28,700 ಹೆಕ್ಟರ್ ಮೆಕ್ಕೆಜೋಳದ ಬಿತ್ತನೆ ಪ್ರದೇಶದ ಗುರಿಯನ್ನು ನಾವು ಈ ವರ್ಷ ಹೊಂದಿದ್ವಿ.
ಟೋಟಲ್ ಎಷ್ಟು? 28,000 ಹೆಕ್ಟೇರ್?
28,700 ಹೆಕ್ಟರ್. ಅದೇ ರೀತಿ ಗ್ರೀನ್ ಗ್ರಾಮ್ 8,100, ಹೆಸರು ಬೆಳೆಯದ್ದು 8,100 ಹೆಕ್ಟರ್ ಬಿತ್ತನೆ ಪ್ರದೇಶದಲ್ಲಿ ನಾವು ಬಿತ್ತನೆ ಮಾಡಬೇಕಂತೇಳಿ ಗುರಿಯನ್ನು ಹೊಂದಿದ್ದೇವೆ. ಅದೇ ರೀತಿ ಶೇಂಗಾ 2,650 ಹೆಕ್ಟರ್, ಸೂರ್ಯಕಾಂತಿ 5730 ಹೆಕ್ಟರ್, ಭತ್ತ 3040 ಹೆಕ್ಟರ್, ಮತ್ತೆ ಇನ್ನುಳಿದಂತೆ ಇತರ ಬೆಳೆಗಳನ್ನು ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿದ್ದಾವೆ. ಇವುಗಳ ನಾವು ಬಿತ್ತನೆ ಗುರಿಯನ್ನು ನಾವು ಟೋಟಲ್ ಒಟ್ಟಾರೆ 51,360 ಹೆಕ್ಟರ್ನ ಹೊಂದಿದ್ದೇವೆ. ಕಳೆದ ಬಾರಿ ನಮಗೆ 47,663 ಹೆಕ್ಟರ್ ನಮಗೆ ಬಿತ್ತನೆ ಪ್ರದೇಶದ ಗುರಿ ಇತ್ತು. ಅದಕ್ಕೆ ನಾವು 50,442 ಹೆಕ್ಟರ್ ಬಿತ್ತನೆ ಪ್ರದೇಶ ಬಿತ್ತನೆ ಆಗಿತ್ತು. ಅಂದರೆ ರೈತ ಸಂಪರ್ಕ ಕೇಂದ್ರ ಡಂಬಳ ಮತ್ತೆ 15 ಕ್ವಿಂಟಲ್ಲು ನಮ್ಮ ರೈತ ಸಂಪರ್ಕ ಕೇಂದ್ರ ಮುಂಡ್ರಿಗೆಯಲ್ಲಿ ಈಗ ಆಲ್ರೆಡಿ ದಾಸ್ತಾನಿದೆ. ಇನ್ನುಳಿದಂಥ ಬೆಳೆಗಳು ಮೆಕ್ಕೆಜೋಳ, ಸೂರ್ಯಕಾಂತಿ ಇವಕ್ಕೂ ಆಲ್ರೆಡಿ ನಮಗೆ ಇಂಡೆಂಟ್ ಅಂದರೆ ಸರಬರಾಜು ಪತ್ರವನ್ನು ನೀಡಿದ್ದಾರೆ. ಅದಕ್ಕೆ ಈಗ ನಾವು ಆಲ್ರೆಡಿ ಈ ಇವತ್ತು, ನಾಳೆ, ನಾಡಿದ್ದು 3 ದಿನದಲ್ಲಿ ನಾವು ಪೂರ್ಣ ಪ್ರಮಾಣದ ದಾಸ್ತಾನನ್ನು ಕೈಗೊಳ್ತಾ ಇದ್ದೀವಿ. ನಾನು ಮುಖ್ಯವಾಗಿ ಸಭೆಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮಲ್ಲಿ ಗುಣಮಟ್ಟದ ಬಿತ್ತನೆ ಬೀಜಗಳಿಗೆ ಯಾವುದೇ ರೀತಿಯ ಕೊರತೆ ಇಲ್ಲ. ರೈತರು ಎಷ್ಟೇ ನಮ್ಮ ತಾಲೂಕಿನಾದ್ಯಂತ ಏನು ರೈತರಿದ್ದಾರೆ, ನಾವು ಏನು ಗುರಿಯನ್ನು ಇಟ್ಕೊಂಡಿದ್ದೀವಿ, ಇದಕ್ಕೆ ತಕ್ಕ ಹಾಗೆ ಒಳ್ಳೆಯ ಗುಣಮಟ್ಟದ ಬಿತ್ತನೆ ಬೀಜಗಳು ನಮ್ಮಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ದಾಸ್ತಾನಿದೆ. ಯಾವುದೇ ರೀತಿ ಕೊರತೆ ಆಗೋದಿಲ್ಲ. ನಾನು ಸಭೆಗೆ ಒಂದು ವಿನಂತಿ ಮಾಡ್ತೇನೆ, ಎಲ್ಲಾದರೂ ಲೂಸ್ ಬೀಜ, ಖುಲ್ಲಾ ಬೀಜಗಳನ್ನು ಮಾರಾಟ ಮಾಡೋದಾಗ್ಲಿ, ಅನಧಿಕೃತವಾಗಿ ಗೋದಾಮುಗಳಲ್ಲಿ ಇಟ್ಟು ಮಾರಾಟ ಮಾಡೋದಾಗ್ಲಿ, ದಯವಿಟ್ಟು ಅವು ಅಂಥವುಗಳಿಂದ ಯಾರೂ ಖರೀದಿ ಮಾಡಬಾರ್ದು. ಅಂಥವು ತಮ್ಮ ಗಮನಕ್ಕೆ ಬಂದರೆ ದಯವಿಟ್ಟು ಕೃಷಿ ಇಲಾಖೆ ಗಮನಕ್ಕೆ ತೊಗೊಂಬರ್ರಿ, ಅವ್ರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾನು ನಮ್ಮ ರೈತ ಸಂಪರ್ಕ ಕೇಂದ್ರ ಅಥವಾ ಅಧಿಕೃತವಾಗಿ ಪರವಾನಗಿ ಹೊಂದಿ ಮಾರಾಟ ಮಾಡ್ತಕ್ಕಂಥ ರೈತರಲ್ಲಿ ಇದು ಅಂಗಡಿಗಳಲ್ಲಿನೇ ಬಿತ್ತನೆ ಬೀಜಗಳನ್ನು ಖರೀದಿ ಮಾಡಬೇಕು. ಆಮೇಲೆ ಖರೀದಿ ಮಾಡಿದ್ದಕ್ಕೆ ಕಡ್ಡಾಯವಾಗಿ ರಸೀದಿಗಳನ್ನು ತಾವು ಅದೊಂಥರ ಹಕ್ಕಿನಿಂದ ನೀವು ಆ ರಸೀದಿಗಳನ್ನು ಪಡೀಲೇಬೇಕು. ಯಾರು ತಮಗೆ ನೀಡೋದಿಲ್ಲ, ದಯವಿಟ್ಟು ನಾವು ಅಂಥವ್ರನ್ನ ನಮ್ಮ ಗಮನಕ್ಕೆ ತಂದು ಕೊಟ್ಟರೆ ಅವ್ರ ಮೇಲೆ ನಾವು ಸೂಕ್ತ ಕ್ರಮಗಳನ್ನು ಕೈಗೊಳ್ತೇವೆ. ಸರ್, ನಾವು ನಿನ್ನೆ ದಿನ ಗೊಬ್ಬರಗಳಿಗೆ ಸೀಮಿತ ಆಗದೇನೆ ನಾವು ಕಾಂಪ್ಲೆಕ್ಸ್ ಗೊಬ್ಬರ, ಅದರಿಂದ ಬಹಳಷ್ಟು ಅನುಕೂಲಗಳಿವೆ. ಒಂದು ಬೆಳೆ ಸಮೃದ್ಧವಾಗಿ ಇಳುವರಿ ಕೊಡಬೇಕಂದ್ರೆ ಒಂದು ಬೆಳೆಗೆ 17 ಪೋಷಕಾಂಶಗಳ ಅವಶ್ಯಕತೆ ಇದೆ. ಬಟ್ ನಾವೇನ್ ಮಾಡ್ತಾ ಇದೀವಿ, ಕೇವಲ ಎರಡೇ ಪೋಷಕಾಂಶಗಳಿಗೆ ಸೀಮಿತ ಆಗ್ತೀವಿ. ಒಂದು ಸಾರಜನಕ ಕೊಡ್ತೀವಿ, ಒಂದು ರಂಜಕ ಕೊಡ್ತೀವಿ. ಸಾರಜನಕನ ಯೂರಿಯಾ ಮೂಲಕ ಕೊಡ್ತೀವಿ, ರಂಜಕ ಮತ್ತು ಸಾರಜನಕನ ಮತ್ತೆ ಅಗೇನ್ DAP ಮೂಲಕ ಕೊಡ್ತೀವಿ. ಬಟ್ ಪೊಟ್ಯಾಶ್ ಬಳಕೆ ಬಹಳ ಕಡಿಮೆ ಆಗಿದೆ. ಹಾಗಾಗಿ ದಯವಿಟ್ಟು ಈಗ ನಾವು ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಬಿತ್ತನೆ ಸಮಯದಲ್ಲಿ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಬಳಸಿದ್ರೆ ಸಾರಜನಕ, ರಂಜಕ ಮತ್ತೆ ಪೊಟ್ಯಾಶ್ ಮೂರು ರಸಗೊಬ್ಬರಗಳನ್ನು, ಇದು ಪೋಷಕಾಂಶಗಳನ್ನ ಒಂದೇ ಸಮಯದಲ್ಲಿ ಕೊಡ್ಬೋದು. ಇನ್ನು ಕೊಡೋದ್ರಿಂದ ಪೊಟ್ಯಾಶ್ ಅಂಶ ಬಹಳ ಮುಖ್ಯ. ಎಸ್ಪೆಷಲಿ ನಾವೇನು ಸೂರ್ಯಕಾಂತಿ ಮತ್ತೆ ಶೇಂಗಾ ಬೆಳೆಯನ್ನು ಬೆಳಿತೀವಿ, ನಮ್ಮ ಎಣ್ಣೆ ಅಂಶ, ಇದು ಸಾರಿ, ಸೂರ್ಯಕಾಂತಿ ಮತ್ತೆ ಶೇಂಗಾ ಬೆಳಿತೀವಿ, ಅಲ್ಲಿ 20-20-0-13 ಅಂತ ಒಂದು ಕಾಂಪ್ಲೆಕ್ಸ್ ಗೊಬ್ಬರ ಬರುತ್ತೆ. ಅದರಲ್ಲಿ 20 ಸಾರಜನಕ, 20 ರಂಜಕ, ಆಮೇಲೆ 13 ಗಂಧಕ ಇದೆ. ಗಂಧಕ ಸಲ್ಫರ್, ಅದು ಏನು ಸಲ್ಫರ್ ಇದೆ, ಎಣ್ಣೆ ಅಂಶ ಹೆಚ್ಚಿಗೆ ಆಗಕ್ಕೆ ಬಹಳ ಸಹಕಾರಿ. ನಾವೇನ್ ಮಾಡ್ತೀವಿ, ಅದನ್ನೇ ಮರಿತಾ ಇದೀವಿ. ಹಾಗಾಗಿ ನಮಗೆ ಇಳುವರಿ ಪ್ರಮಾಣದಲ್ಲಿ ಸ್ವಲ್ಪ ಕಡಿಮೆ ಆಗ್ತಿದೆ. ಹಂಗಾಗಿ ದಯವಿಟ್ಟು 20-20-0-13ನ್ನ ಎಣ್ಣೆ ಕಾಳು ಬೆಳೆಗಳಂತ ಬೆಳೆಯತಕ್ಕಂಥ ರೈತರು ಅದನ್ನ ಹೆಚ್ಚಾಗಿ ಉಪಯೋಗ ಮಾಡಬೇಕು. ಅದನ್ನ ಬಿಟ್ಟು ಇನ್ನುಳಿದಂಥ ರಸಗೊಬ್ಬರಗಳು 10-26-26 ಆಗಿರ್ಬೋದು, ಆಮೇಲೆ 19 19 19 ಆಗಿರ್ಬೋದು, 17 17 17 ಆಗಿರ್ಬೋದು. ಇಂಥ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಸೋದ್ರಿಂದ ನಾವು ಪೊಟ್ಯಾಶ್ ಅಂಶವನ್ನು ಕೊಡ್ತೀವಿ. ಪೊಟ್ಯಾಶ್ ಅಂಶದಿಂದ ಯಾವುದೇ ಒಂದು ಬೆಳೆಗೆ ರೋಗ ನಿರೋಧಕ ಶಕ್ತಿ ಬೇಕು, ಯಾವುದೇ ಒಂದು ರೋಗ ಕೀಟ.
ಆನಿಯನ್ ಚಿಲ್ಲಿ ನಮ್ಮ ಡಂಬಳ ಹೋಬಳಿಯಲ್ಲಿ ಜಾಸ್ತಿ ಬಿತ್ತನೆ ಆಗುತ್ತೆ. ಅದ್ರ ಜೊತೆಗೆ ಮುಂಡ್ರಿಗೆ ಸುಮಾರು ಒಂದು 150ರಿಂದ 110 ಎಕರೆವರೆಗೆ ಬಿತ್ತನೆ ಆಗುತ್ತೆ. ಸುಮಾರು ಇಲ್ಲಿ ನಮ್ಮ ಆನಿಯನ್ ಚಿಲ್ಲಿ ಡಂಬಳ ಹೋಬಳಿ ಜಾಸ್ತಿ ಆಗುತ್ತೆ. ಅದಕ್ಕೆ ನೀವು ದಯವಿಟ್ಟು ನಿಮ್ಗೆ ಹೇಳೋದೇನಂದ್ರೆ, ಸರ್ಟಿಫೈ ಸೀಡ್ಸ್ ತೊಗೊಳ್ರಿ ಎಲ್ಲರೂ. ಆನಿಯನ್ ಆಯಿತು, ಚಿಲ್ಲಿ ಆಯಿತು ಮತ್ತು ವೆಜಿಟೇಬಲ್ ಆಯಿತು. ಈಗಾಗಲೇ ನಮ್ಮಲ್ಲಿ ಈಗ ಸೀಡ್ಸ್ ಕಿಟ್ ಅಂತ ಬಂದದ 2024-25 ಸಾಲಿಂದ. ಅದು ದಯವಿಟ್ಟು ಎಲ್ಲರೂ ನೀವೆಲ್ಲರೂ ಹೊಂದಿರತಕ್ಕಂಥ ರೈತರು ನೀವು ಅರ್ಜಿ ಕೊಟ್ಬಿಟ್ಟು ನೀವು ಪಡೆದುಕೊಂಡು ಹೋಗ್ಬೋದು. ಆಮೇಲೆ ಮೇಲಾಗಿ ಕಂಪ್ನಿಗಳು ಹಲವಾರು ಅದಾವೆ, ಅವನ್ನೆಲ್ಲ ಸರ್ಟಿಫೈ ಇದ್ದು ಮತ್ತು ಬಿಲ್ ತೊಗೋಬೇಕಾಗತ್ತೆ. ನಾಳೆ ನೀವು ಬಿತ್ತನೆ ಮಾಡಿದ ನಂತರ ನೀವು ಸರಿ ಬಿತ್ತನೆ ಆಗಿಲ್ಲ, ನಮ್ಮ ಜರ್ಮಿನೇಷನ್ ಆಗಿಲ್ಲ ಅಂತೇಳಿ ಕಂಪ್ಲೇಂಟ್ ಬರ್ತೈತೆ, ತಹಶೀಲ್ ಬರ್ತೈತೆ, ನಮ್ಗೆ ಬರ್ತೈತೆ, ಇವ್ರಿಗೆ ಬರ್ತೈತೆ. ಆವಾಗ ಮತ್ತೆ ನಾವು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ ಮತ್ತೆ ಅದು ಕೋರ್ಟಿಗೆ, ಕನ್ಸ್ಯೂಮರ್ ಕೋರ್ಟ್ ಹೋಗ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ನೀವೇನು ಬೀಜ ತೊಗೊಂತೀರಿ, ಯಾವುದೇ ಇರಲಿ, ಮೈಕೋ ಇರಲಿ, ಇಂಡೋ ಅಮೇರಿಕನ್ ಅದಾವು ಮತ್ತು ಗರುಡ ಅದ, ಹಲವಾರು ಅರ್ಕ ಕಲ್ಯಾಣ, IHR ಅದ. ಸೊ ಅದು ನೀವು ಸರಿಯಾಗಿ ರೀತಿಯಿಂದ ಅದನ್ನು ತೊಗೊಂಡು ಸರ್ಟಿಫೈ ಇದ್ದಿದ್ದ ಆಮೇಲೆ ಬಿಲ್ ಇರ್ಬೇಕು ಕಂಪಲ್ಸರಿ. ಅದ್ರ ಮೇಲೆ ನಾವು ಮುಂದೆ ಅದಕ್ಕೆ ನಾವು ಕ್ರಮ ತಗೊಂತೀವಿ. ಒಂದು ವೇಳೆ ಜರ್ಮಿನೇಷನ್ ಮೋರ್ ದ್ಯಾನ್ 90 ಎಷ್ಟು, ಮೋರ್ ದ್ಯಾನ್ 75% ಕಡಿಮೆ ಆತಪ್ಪ ಅಂದ್ರೆ ನೀವು ಅದಕ್ಕೆ ನೀವು ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ ನಮ್ಮಲ್ಲಿ.
ಮೈಕ್ ಕೊಟ್ಬಿಟ್ಟು ಅವ್ರು ಪಂಚಾಯತಿ ನೋಟಿಸ್.
ನಮ್ಮಲ್ಲಿ ಕೆಲವೊಂದು ಕಂಪ್ಲೇಂಟ್ ಬಂದಿತ್ತು ಸರ್, ಹೆಚ್ಚಿನ ಬೆಲೆ ತಗೋತಿದ್ದಾರೆ RSK ಅಂತ, ಪರ್ಟಿಕ್ಯುಲರ್ RSK. ಹಾಗಾಗಿ ನಾವು ಇದನ್ನ ನೀಟಾಗಿ ಚಾರ್ಟ್ ಮಾಡಿದ್ದೀವಿ. ಯಾವ ಬೆಳೆಗೆ ಪೂರ್ಣ ದರ ಎಷ್ಟು, ಸರ್ಕಾರದ ಸಹಾಯಧನ ಎಷ್ಟು ಅನ್ನೋದನ್ನು ಸಹ ನಾವು ಈ ರೀತಿ ಪೋಸ್ಟರ್ ಮಾಡಿದೀವಿ.
ರೈತರ ವೇದಿಕೆಗೆ ಎಷ್ಟು?
ಇದನ್ನು ಪ್ರತಿಯೊಂದು ರೈತ ಸಂಪರ್ಕ ಕೇಂದ್ರಗಳಿಗೆ ರೈತರಿಗೆ ಕಾಣುವಂತಾನೆ ಪ್ರದರ್ಶನ ಮಾಡಿರ್ತೀವಿ. ದಯವಿಟ್ಟು ನೀವು ಅಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಹಣ ಪಾವತಿ ಮಾಡುವಾಗ ನೀವು ಇದನ್ನ ಪರಿಶೀಲಿಸಿ ನೀವು ಹಣ ಪಾವತಿ ಮಾಡಬೇಕು. ಇದಕ್ಕಿಂತ ಹೆಚ್ಚಾಗಿ ಏನಾದರೂ ಯಾರಾದರೂ ಕೇಳೋದಿಲ್ಲ, ನಮ್ಮ ಅಧಿಕಾರಿಗಳು ನಮ್ಮ ಸಿಬ್ಬಂದಿಗಳು ಕೇಳೋದಿಲ್ಲ. ಅಪ್ಪಿತಪ್ಪಿ ಕೇಳಿದ್ರು ಸಹ ನಮ್ಮ ಗಮನಕ್ಕೆ ತರ್ಬೋದು. ಇದನ್ನೆಲ್ಲರಿಗೂ ಗೊತ್ತಾಗ್ಲಿ ಅಂತ ಹೇಳಿ ಇದನ್ನ ಮಾಡ್ತೀವಿ.
ಇದೇನು ಎಂಟೈರ್ ಸ್ಟೇಟಲ್ಲಿ ಈ ಥರ.